ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಒಂದು ಮುಖ್ಯವಾದ ವಿಷಯವನ್ನ ನಮ್ಮ ಚಾನಲ್ ವೀಕ್ಷಕರಿಗೆ ನಿಮ್ಮ ಮುಂದೆ ತರ್ತಾ ಇದ್ದೇವೆ. ಅದು ಏನಂದ್ರೆ, ಪ್ರಮುಖ ಪ್ರಭಾವಿಯುತ ಗ್ರಹಗಳಾಗಿರುವಂತಹ ರವಿ ಮತ್ತು ಶನಿ ಒಂದೇ ರಾಶಿಯಲ್ಲಿ ಸಂಚಾರ ಆಗುವುದರಿಂದ, ಇವೆರಡೂ ಸಮ್ಮಿಳನ ಆಗಿರುವ ಕಾರಣದಿಂದ ಯಾವ ರಾಶಿಗಳಿಗೆ ಯಾವ ಫಲಗಳು ಕೊಡ್ತಾ ಇದೆ ಅನ್ನುವಂತಹ ವಿಷಯಗಳು ತಿಳ್ಕೊಳ್ಳೋಣ. ಮುಖ್ಯವಾಗಿ ಶನಿ ಮಹಾತ್ಮ ಕರ್ಮಕಾರಕ. ನಾವು ಮಾಡುವಂತಹ ಕರ್ಮಗಳಿಗೆ ಇಮಿಡಿಯೇಟ್ ತಕ್ಷಣ ಫಲಗಳನ್ನು ಕೊಡೋದ್ರಲ್ಲಿ ಶನಿ ಮಹಾತ್ಮ ಮುಂದಿರ್ತಾರೆ. ಮತ್ತೆ ಅಂತಹ ಪ್ರಭಾವ, ಅಂತಹ ದೊಡ್ಡ ಗ್ರಹ ಆಗಿರುವಂತಹ ಶನಿ ಮಹಾತ್ಮ ರವಿಯ ಜೊತೆ, ಸೂರ್ಯನ ಜೊತೆ ಸೇರಿ, ಸೂರ್ಯ ಅಧಿಕಾರಕ್ಕೆ, ಆರೋಗ್ಯಕ್ಕೆ ಮತ್ತು ಕುಟುಂಬಕ್ಕೆ ಪ್ರಾಧಾನ್ಯ ಮುಖ್ಯವಂತಹ ವಿಷಯಗಳನ್ನು ಮಾಡಿಕೊಡುವಂತಹ ಅದೇ ಈ ಸೂರ್ಯಗ್ರಹ, ಸೂರ್ಯನ ಮಗನೇ ಶನಿ ಆಗಿದ್ದರೂ ಅವರಿಬ್ಬರು ಒಂದೇ ಕಡೆ ಇರುವ ಕಾರಣದಿಂದ ಕೆಲವು ರಾಶಿಗಳಿಗೆ ಅದ್ಭುತವಾದಂತಹ ಫಲಗಳು ಕೊಡ್ತಾ ಇದ್ರೆ, ಕೆಲವು ರಾಶಿಗಳಿಗೆ ಸ್ವಲ್ಪ ವಿಷಯಗಳಲ್ಲಿ ಇವರು ಮುಂಜಾಗ್ರತೆ ಕ್ರಮಗಳನ್ನ, ಪರಿಹಾರಗಳನ್ನ ಮಾಡಿಕೊಂಡರೆ ಇವರಿಗೆ ಅತ್ಯುದ್ಭುತವಾದಂತಹ, ಅತ್ಯುತ್ತಮವಾದಂತಹ ಯೋಗ ಅನ್ನೋದು ಬರುತ್ತೆ. ಮುಖ್ಯವಾಗಿ ಈ ರವಿಗ್ರಹ ಸೂರ್ಯನು ಈ ಮಾರ್ಚ್ 14 ಹೋಳಿ ದಿನ ಮೀನರಾಶಿಯಲ್ಲಿ, ಅಂದ್ರೆ ಪ್ರಸ್ತುತ ಬಂದು ಈಗ ಬಂದು ಈ ಕುಂಭರಾಶಿಯಲ್ಲಿರುವಂತಹ ರವಿ ಮೀನರಾಶಿಗೆ ತನ್ನ ಸಂಚಾರವನ್ನು ಬದಲಾಯಿಸುತ್ತಾ 30 ದಿನಗಳ ಕಾಲ ಮೀನರಾಶಿಯಲ್ಲೇ ಇರ್ತಾರೆ. ಅದೇ ರೀತಿ ಮಾರ್ಚ್ 29ರಂದು ಶನಿ ಕುಂಭರಾಶಿಯಿಂದ ತನ್ನ ಸ್ಥಾನವನ್ನು ಬದಲಾಯಿಸಿ ಮೀನರಾಶಿಗೆ ಇದ್ದು ಒಂದು ತಿಂಗಳ ಕಾಲಗಳಲ್ಲಿ ಈ ದ್ವಾದಶ ರಾಶಿಗಳಲ್ಲಿ ಈ ಶನಿ ರವಿ ಯುತಿ ಯಾವ ಫಲಗಳನ್ನು ಕೊಡ್ತಾ ಇದೆ, ಅತ್ಯಂತ ಪ್ರಭಾವ ಗ್ರಹಗಳಾಗಿರುವಂತಹ ಶನಿ ಮತ್ತು ರವಿ ಯಾವ ವಿಷಯಗಳಲ್ಲಿ ಅನುಕೂಲ ಮಾಡಿಕೊಡ್ತಾ ಇದೆ, ಯಾವ ವಿಷಯಗಳಲ್ಲಿ ನಾವು ಹುಷಾರಾಗಿರ್ಬೇಕು ಅನ್ನುವಂತಹ ದ್ವಾದಶ ರಾಶಿಗಳ ಪ್ರಕಾರ ನಾವು ನೋಡ್ಕೊಳ್ಳೋದಾದ್ರೆ, ಮುಖ್ಯವಾಗಿ ಈ ಇಬ್ಬರ ಸಂಯೋಗದಿಂದ, ಈ ಇಬ್ಬರ ಯುತಿಯಿಂದ ದ್ವಿತೀಯ ರಾಶಿಯಾದಂತಹ ವೃಷಭ ರಾಶಿಯವರಿಗೆ ಯಾವ ರೀತಿ ಅನುಕೂಲ ಫಲಗಳು ಸಿಗ್ತಾ ಇದೆ ಅನ್ನುವಂತಹ ವಿಷಯಗಳು ನಾವು ನೋಡಿದರೆ, ಈ ರವಿ ಮತ್ತು ಶನಿ ಇಬ್ಬರು ತಾಯಿ ತಂದೆ ಮತ್ತು ಮಗ ಆಗಿದ್ದರು ಇವರಿಬ್ಬರು ಒಂದೇ ರಾಶಿಯಲ್ಲಿ ಇರುವಂತಹ ಕಾರಣದಿಂದ ದ್ವಾದಶ ರಾಶಿಗಳಿಗೆ ಸಾಕಷ್ಟು ಪ್ರಭಾವವನ್ನು ಕೊಡ್ತಾ ಇರುತ್ತೆ. ಇಂದಿನ ವಿಡಿಯೋದಲ್ಲಿ ನಾವು ಈ ಶನಿ ರಾಹು ಯುತಿ ಯಾವ ತರ ಇರುತ್ತೆ ಅಂತ ಹೇಳಿದೀವಿ. ಈಗ ಶನಿ ರವಿ ಇವರಿಬ್ಬರು ಇದ್ದರೆ ಯಾವ ಫಲಗಳು ಕೊಡ್ತಾ ಇದೆ, ಯಾವ ವಿಷಯಗಳಲ್ಲಿ ದ್ವಾದಶ ರಾಶಿ ಜಾತಕರು ಹುಷಾರಾಗಿರ್ಬೇಕಾಗಿರುತ್ತೆ, ಯಾವ ವಿಷಯಗಳಲ್ಲಿ ಪರಿಹಾರಗಳು ತಗೊಂಡ್ರೆ ಉತ್ತಮವಾದಂತಹ ಯೋಗ ಕಾಲ ಅನ್ನೋದು ಕೂಡಿ ಬರುತ್ತೆ ಅನ್ನೋದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುತ್ತಾ, ವೃಷಭ ರಾಶಿ ಜಾತಕರಿಗೆ ಈ ಅವಧಿಯಲ್ಲಿ ತುಂಬಾ ಉತ್ತಮವಾಗಿರುತ್ತೆ. ಈ ಉದ್ಯೋಗ ಪರವಾಗಿ, ಉದ್ಯೋಗ ವೃತ್ತಿ ಉದ್ಯೋಗ ಜೀವನದಲ್ಲಿ ಇವರಿಗೆ ಒಳ್ಳೆಯ ಅವಕಾಶಗಳು, ಹೊಸ ಅವಕಾಶಗಳು, ಒಳ್ಳೆಯ ಅವಕಾಶಗಳು, ತುಂಬಾ ನಿಮಗೆ ಉತ್ತಮ ಅವಕಾಶಗಳನ್ನು ಪಡೆಯುವಂತಹ ಈ ಚಾನ್ಸ್ ಇದೆ ಈ ಅವಧಿಯಲ್ಲಿ. ಆದರೆ ಬಂದಿರುವಂತಹ ಅವಕಾಶಗಳನ್ನ ಗಿಟ್ಟಿಸಿಕೊಳ್ಳಲು ಸಾಕಷ್ಟು ಪ್ರಯತ್ನ ಮಾಡಬೇಕಾಗಿರುತ್ತೆ, ಸಾಕಷ್ಟು ಹಾರ್ಡ್ ವರ್ಕ್ ಮಾಡಬೇಕಾಗಿರುತ್ತೆ, ಸಾಕಷ್ಟು ಹೋಮ್ ವರ್ಕ್ ಮಾಡಿಬಿಟ್ಟು ಪ್ರಿಪೇರ್ ಆಗ್ಬೇಕಾಗಿರುತ್ತೆ. ಎಕ್ಸಾಂಪಲ್, ಉದ್ಯೋಗ ಪರವಾಗಿ ಒಂದು ಉನ್ನತವಾದಂತಹ, ನೀವು ನಿರೀಕ್ಷೆಯೇ ಮಾಡಿರಲ್ಲ, ಒಂದು ಉನ್ನತವಾದಂತಹ ಸಂಸ್ಥೆಯಲ್ಲಿ ನಿಮಗೆ ಒಂದು ಆಫರ್ ಬರುತ್ತೆ, ಇಂಟರ್ವ್ಯೂ ಅಟೆಂಡ್ ಮಾಡ್ತೀವಿ ಅಂತ ಹೇಳ್ತಾರೆ. ಅಯ್ಯೋ ನನಗೆ ಗ್ರಹ ಅನುಕೂಲತೆ ಇದೆ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಆಗಿ ಯಾವುದೇ ರೀತಿ ರಿಸರ್ಚ್ ಮತ್ತು ಹೋಮ್ ವರ್ಕ್ ಮಾಡಿದ್ರೆ ಹೋದ್ರೆ ಏನಾಗುತ್ತೆ, ಅದು ಅಂದ್ರೆ ಅವಕಾಶ ಬಂದ್ರೂ ಅದನ್ನು ನಾವು ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದೇವೆ. ಆ ಕಾರಣದಿಂದ ಬಂದಿರುವಂತಹ ಅವಕಾಶಗಳನ್ನ ಗಿಟ್ಟಿಸಿಕೊಳ್ಳಲು, ಬಂದಿರುವಂತಹ ಅವಕಾಶಗಳನ್ನ ನಮ್ಮದಾಗಿಸಿಕೊಳ್ಳಲು ಕೆಲವಷ್ಟು ಎಫರ್ಟ್ ಅನ್ನೋದು ಆಗ್ಬೇಕಾಗಿರುತ್ತೆ. ಅದ್ರ ಬಗ್ಗೆ ರಿಸರ್ಚ್ ಮಾಡ್ಬೇಕಾಗಿರುತ್ತೆ, ಪ್ರಿಪೇರ್ ಆಗ್ಬೇಕಾಗಿರುತ್ತೆ, ಯಾವ ಕ್ವಶನ್ಗಳು ಬರ್ಬೋದು ಅಂತ ಹೇಳ್ಬಿಟ್ಟು ನೀವು ಅದಕ್ಕೆ ತಕ್ಕಂತೆ ಪ್ರಿಪೇರ್ ಆಗ್ಬೇಕಾಗಿರುತ್ತೆ. ಈ ರೀತಿ ಪ್ರಯತ್ನ ಮಾಡಿದ್ರೆ, ಕಷ್ಟಪಟ್ಟರೆ ಖಂಡಿತವಾಗಿಯೂ ವೃಷಭ ರಾಶಿಯವರು ಬಂದಿರುವಂತಹ ಪ್ರಯತ್ನಗಳನ್ನ ಕೈ ಹಿಡಿಯಬಹುದು. ಅದಿಯೂ ಉತ್ತಮವಾದಂತಹ ಉನ್ನತ ಸಂಸ್ಥೆಯಲ್ಲಿ ಬರುವಂತಹ ಅವಕಾಶಗಳಾಗಿರುವ ಕಾರಣದಿಂದ ಸಾಕಷ್ಟು ಎಫರ್ಟ್ ಅನ್ನೋದು ವೃಷಭ ರಾಶಿಯವರು ಆಗಬೇಕಾಗಿರುತ್ತೆ. ಇನ್ನ ಯಾವ್ದಾದ್ರೂ ಹೊಸ ಹೂಡಿಕೆಗಳಿಗೆ, ಯಾವ್ದಾದ್ರು ವ್ಯಾಪಾರಗಳಲ್ಲಿ ಈ ಯಾವ್ದಾದ್ರು ನಿಮಗೆ ಹೊಸ ಹೂಡಿಕೆ ಮಾಡೋಣ, ಇನ್ವೆಸ್ಟ್ಮೆಂಟ್ ಮಾಡೋಣ, ಲಾಭವನ್ನು ತಕೊಳ್ಳೋಣ ಅನ್ನುವಂತಹ ವ್ಯಕ್ತಿಗಳು ಏನಾದ್ರೂ ಯೋಚನೆ ಮಾಡ್ತಾ ಇದ್ರೆ, ಈ ಶನಿ ಮತ್ತು ರವಿ ಅನುಕೂಲ ಈ ವೃಷಭ ರಾಶಿಯಲ್ಲಿ ಇವರಿಗೆ ಈ ಯುತಿ ಆಗ್ತಾ ಇರುವಂತಹ ಕಾರಣದಿಂದ ನೀವು ಹೊಸ ಇನ್ವೆಸ್ಟ್ಮೆಂಟ್ಗಳಿಗೆ, ಹೂಡಿಕೆಗಳಿಗೆ ಅದ್ಭುತವಾದಂತಹ ಸಮಯ ಈ ಸಮಯ ಆಗಿರುತ್ತೆ. ನೀವು ಯಾವ ಕೆಲಸ ಕಾರ್ಯವನ್ನ, ಯಾವ ಪ್ರಯತ್ನವನ್ನ ಮಾಡಿದರೂ ವೃಷಭ ರಾಶಿಯವರಿಗೆ ನಿಮಗೆ ಅದ್ಭುತವಾದಂತಹ ಫಲಗಳನ್ನು ಕೊಡುವಂತಹ ಸಮಯವೂ ಆಗಿರುತ್ತೆ. ಯಾಕಂದ್ರೆ ನೀವು ಪ್ರಯತ್ನವನ್ನ ನೀವು ಕೈ ಹಿಡಿಬೇಕು, ಪ್ರಯತ್ನವನ್ನ ಆರಂಭಿಸಬೇಕು. ಆ ಕಾರಣದಿಂದ ಆದರೆ ಈ ಅವಧಿಯಲ್ಲಿ ಸಾಕಷ್ಟು ಖರ್ಚುಗಳು ಆಗುವುದಕ್ಕೆ ಕಾರಣವಾಗ್ತಾ ಇರುತ್ತೆ. ಹಣಕಾಸಿನ ವಿಷಯಗಳಲ್ಲಿ ಸ್ವಲ್ಪ ಸಾಕಷ್ಟು ವ್ಯಯ ಮಾಡೋದಕ್ಕೆ ಆಗ್ತಾ ಇರುತ್ತೆ. ಹಿಂದೆ ಮುಂದೆ ನೋಡದೆ ಅದು ಬಂದು ಒಂದು 20 ರೂಪಾಯಿ ಪ್ರಾಡಕ್ಟ್ ಅನ್ಕೊಳ್ಳಿ. ಸಮ್ಟೈಮ್ಸ್ ಏನಾಗುತ್ತೆ, ಬೇರೆಯವ್ರು ಬಂದು ಏಮಾರಿಸ್ಬಿಟ್ಟು ಅದನ್ನ 200 ರೂಪಾಯಿಗೆ ಖರ್ಚು ಮಾಡುವಂತ, ಅಂದ್ರೆ ಒಂದ್ 20 ರೂಪಾಯಿ ಖರ್ಚು ಮಾಡೋ ಜಾಗದಲ್ಲಿ 200 ರೂಪಾಯಿ ಏನಕ್ಕೋ ಒಂದು ಏನೋ ಮುಜುಗರಕ್ಕೆ ಹೋಗ್ಬಿಟ್ಟು ಯಾರು ಏನಾದ್ರೂ ಅನ್ಕೊಳ್ತಾರ ಅನ್ನೋಂತಾನೋ, ಅಥವಾ ನಾನು ಈ ರೀತಿ ಖರ್ಚು ಮಾಡದಿದ್ರೆ ನನ್ಗೆ ಬೆಲೆ ಇರಲ್ಲ, ಯಾವುದೋ ಒಂದು ವಿಷಯಕ್ಕೆ ನೀವು ಸ್ವಲ್ಪ ಬೆರಗಾಗ್ಬಿಟ್ಟು ನೀವು ಜಾಸ್ತಿ ಖರ್ಚು ಮಾಡೋದಕ್ಕೆ ಅವಕಾಶ ಬರುತ್ತೆ. ಆ ವಿಷಯದಿಂದ ಸ್ವಲ್ಪ ಖರ್ಚುಗಳನ್ನ ಯಾವುದಕ್ಕೆ ಖರ್ಚು ಮಾಡ್ಬೇಕು, ಯಾವ ವಿಷಯಕ್ಕೆ ಖರ್ಚು ಮಾಡ್ಬೇಕು, ಈ ಖರ್ಚು ಮಾಡೋದ್ರಿಂದ ನನ್ಗೇನಾದ್ರೂ ಉಪಯೋಗವಾಗ್ತಾ ಇದೆಯಾ ಅನ್ನುವಂತಹ ವಿಷಯಗಳನ್ನ ಗಮನದಲ್ಲಿ ಇಟ್ಟುಕೊಂಡು ನೀವು ಖರ್ಚುಗಳು ಮಾಡೋದು ಉತ್ತಮ. ಮುಖ್ಯವಾಗಿ ಈ ರೀತಿ ಖರ್ಚು ಮಾಡದೆ ಕೆಲವು ಹೂಡಿಕೆಗಳು, ಸೇವಿಂಗ್ಸು ಈ ರೀತಿ ಮಾಡ್ಕೊಂಡ್ರೆ ಬರುವಂತಹ ದಿನಗಳಲ್ಲಿ ಒಂದು ಯಾವುದಾದ್ರೂ ಒಂದು ಒಳ್ಳೆಯ ವಿಷಯ ಅನುಕೂಲವಾಯಿತು ಅಂತಹ ಸಂದರ್ಭಗಳಲ್ಲಿ ಸಾಲ ಮಾಡುವಂತಹ, ಋಣಗಳು ಪಡೆಯುವಂತಹ, ಲೋನ್ ತಗೊಳ್ಳುವಂತಹ ಅವಶ್ಯಕತೆ ಇರಲ್ಲ. ಆ ಕಾರಣದಿಂದ ಖರ್ಚುಗಳನ್ನು ಸ್ವಲ್ಪ ಅಧಿಕ ಮೊತ್ತದಲ್ಲಿ ಬರುವಂತಹ ಖರ್ಚುಗಳನ್ನು ಸ್ವಲ್ಪ ನಿಭಾಯಿಸೋದು ಈ ಕಾಲದಲ್ಲಿ ಉತ್ತಮವಾಗಿರುತ್ತೆ. ಸ್ವಲ್ಪದ ಮಟ್ಟಿಗೆ ಧನ ನಷ್ಟವೂ ಆಗುವುದಕ್ಕೆ ಈ ಅವಧಿಯಲ್ಲಿ ಕಾರಣವಾಗ್ತಾ ಇರುತ್ತೆ. ಇಲ್ಲ ಅಥವಾ ಎಲ್ಲಾದ್ರೂ ವ್ಯಾಲೆಟ್ ಅನ್ನು ಮಿಸ್ ಮಾಡ್ಕೊಳ್ಳೋದು. ಧನ ನಷ್ಟ ಅಂದ್ರೆ ನಿಮ್ಮ ಬೇಜವಾಬ್ದಾರಿತನದಿಂದ, ಅಲಕ್ಷ್ಯದಿಂದ, ಮರುವಿನಿಂದ ಸ್ವಲ್ಪ ಎಲ್ಲಾದ್ರೂ ಕಳ್ಕೊಳ್ಳೋದು, ವ್ಯಾಲೆಟ್ ಪರ್ಸ್ ಕಳ್ಕೊಳ್ಳೋದು ಅಥವಾ ಫೋನ್ ಕಳ್ಕೊಳ್ಳೋದು. ತುಂಬಾ ಗಮನ ಪ್ರಯಾಣ ಮಾಡುವಂತಹ ಸಂದರ್ಭಗಳಲ್ಲಾಗಿರಲಿ, ಯಾವುದಾದ್ರೂ ಹೊಸ ಪ್ರದೇಶಕ್ಕೆ ಹೋಗಿರುವಂತಹ ಸಂದರ್ಭಗಳಲ್ಲಾಗಿರಲಿ, ನೀವು ನಿಮ್ಮ ಫೋನ್ ಬಗ್ಗೆ, ನಿಮ್ಮ ವ್ಯಾಲೆಟ್ ಪರ್ಸ್ ಬಗ್ಗೆ ಅಥವಾ ಬೇರೆ ಮುಖ್ಯವಾದಂತಹ ವಿಷಯಗಳ ಬಗ್ಗೆ ನೀವು ತುಂಬಾ ಗಮನದಲ್ಲಿ ಇಟ್ಕೋಬೇಕಾಗಿರುವಂತಹ ಅವಶ್ಯಕತೆ ಇರುತ್ತೆ. ಕಳ್ಕೊಳ್ಳುವಂತಹ ಈ ಸಂದರ್ಭಗಳು ಬರಬಹುದು. ಇನ್ನ ಅತಿಯಾದ ಆತ್ಮವಿಶ್ವಾಸದಿಂದ ನನಗೆಲ್ಲ ಕೂಡಿ ಬರ್ತಾ ಇದೆ, ನಾನೆಲ್ಲ ತುಂಬಾ ಚೆನ್ನಾಗಿ ದುಡಿತಾ ಇದ್ದೇನೆ, ನನ್ನ ಮಾತೆಲ್ಲ ಆಫೀಸಲ್ಲೆಲ್ಲರೂ ನನ್ನ ಮಾತು ಕೇಳ್ತಾರೆ, ನಾನೊಂದು ದೊಡ್ಡ ಪೊಸಿಷನ್ ಅಲ್ಲಿ ಇದ್ದೀನಿ, ಒಂದು ಈಗೋ, ಒಂದು ಪ್ರೆಸ್ಟೇಜ್, ಅದನ್ನೆಲ್ಲ ತಗೊಂಡು ಮನೆಯಲ್ಲಿ ಕುಟುಂಬಸ್ಥರ ಮೇಲೆ ಏನಾದ್ರೂ ಪ್ರಯೋಗ ಮಾಡಿದ್ರೆ ಅದು ಸ್ವಲ್ಪ ರಿವರ್ಸ್ ಅಲ್ಲಿ ಹೊಡೆಯೋಕೆ ಚಾನ್ಸಸ್ ಇರುತ್ತೆ. ಯಾವ ರೀತಿ ನೀವು ಆಫೀಸರ್ ಆಗಿದ್ರೆ ನಿಮ್ಮ ಕೇಳ್ತಾ ಇದ್ರೆ, ಇನ್ನೊಂದು ಅಧಿಕಾರ ಇದ್ರೆ ಹೋದ ಇದ್ರೆ ಅದು ಆಫೀಸಲ್ಲಿ ಇಟ್ಕೊಳ್ಳಿ. ಆ ವಿಷಯಗಳು ತಗೊಂಡು ಮನೆಯಲ್ಲಿ ಬಂದು ನಿಮ್ಮ ಆಟಿಟ್ಯೂಡ್ ತೋರ್ಸೋಕೆ, ಇಗೋ ತೋರ್ಸೋಕೆ ಈ ರೀತಿ ಹೋದ್ರೆ ಸ್ವಲ್ಪ ಅವ್ರು ನಿಮ್ಮ ಕುಟುಂಬಸ್ಥರಲ್ವೇ, ನಿಮ್ಮ ಸಂಗಾತಿ ಆಗಿರ್ಬೋದು, ನಿಮ್ಮ ತಂದೆ ತಾಯಿ ಆಗಿರ್ಬೋದು, ಎಷ್ಟು ದೊಡ್ಡವರಾದ್ರೂ ನೀವು ಮಗನೇ ಚಿಕ್ಕ ಮಗು ತರಾನೇ ಟ್ರೀಟ್ ಮಾಡ್ತಾ ಇರ್ತಾರೆ. ನೀವು ಎಷ್ಟೇ ದೊಡ್ಡ ಹುದ್ದೆಯಲ್ಲಿದ್ರು ನಿಮ್ಮ ಸಂಗಾತಿಗೆ ನೀವು ಹಸ್ಬೆಂಡೇ. ಆ ರೀತಿ ಕಾರಣದಿಂದ ಈ ರೀತಿ ಸಮಸ್ಯೆಗಳಿಂದ ಸ್ವಲ್ಪ ಮಾತಿನ ಬರದಲ್ಲಿ, ಕ್ಷಣಿಕಾವೇಶದಲ್ಲಿ ಏನೋ ಒಂದು ಮಾತಾಡೋದು, ಆ ಮಾತನ್ನ ಎಲ್ಲಿಗೋ ತಗೊಂಡೋಗೋದು, ಆ ಮಾತಿನಿಂದ ತುಂಬಾ ಸಮಸ್ಯೆಗಳು ಉಂಟಾಗೋದು, ಒಬ್ರನ್ನೊಬ್ರು ದೂರ ಮಾಡ್ಕೊಳ್ಳೋದು. ದೂರ ಅಂದ್ರೆ ಮಾತಿನ ಮುಖಾಂತರ ಸ್ವಲ್ಪ ದಿನಗಳ ಕಾಲ ನಿಮ್ಮನ್ನ ಸ್ವಲ್ಪ ದೂರ ಇಡೋದು, ಈ ರೀತಿ ಕಾರಣಗಳಾಗ್ತಾ ಇರುತ್ತೆ. ಆ ಕಾರಣದಿಂದ ಮಾತಿನ ಬಗ್ಗೆ ಸ್ವಲ್ಪ ಗಮನ ಇರಲಿ, ತಾಳ್ಮೆ ಇರಲಿ. ಏನೋ ಬಂದಿದೆ ನೀವು ಅಂತ ಹೇಳ್ಬಿಟ್ಟು ಆ ರೀತಿ ನಮ್ಮ ವೈಯಕ್ತಿಕ ಸಂಬಂಧಗಳ ಮೇಲೆ ಈ ರೀತಿ ನಾವು ಅಧಿಕಾರವನ್ನ, ದರ್ಪವನ್ನ ತೋರಿಸಿದ್ರೆ ಏನಾಗುತ್ತೆ, ಅದು ಮೊದಲಿಗೆ ಮೋಸ ತರುವಂತಹ ಸಿಚುವೇಶನ್ಸು ಬರುತ್ತೆ. ಆ ಕಾರಣದಿಂದ ಇದನ್ನ ಸ್ವಲ್ಪ ದೂರ ಇಟ್ಟಿದೆ. ಅದು ನೀನ್ ಇರಬಹುದು, ನಿಮಗಿರುವಂತಹ ಒಂದು ಗೌರವ, ನಿಮಗಿರುವಂತಹ ಒಂದು ಅದನ್ನ ಯಾವ ಸಿಂಪ್ಲಿಸಿಟಿ ಅನ್ನೋದು ಮೇಂಟೈನ್ ಮಾಡ್ಬೇಕು. ಅದನ್ನ ಬಂಧು ಮಿತ್ರಗಳ ಮುಖಾಂತರ ತೋರಿಸೋದ್ರಿಂದ ಅವರೂ ದೂರ ಆಗುವಂತಹ ಸಾಧ್ಯತೆ ಇರುತ್ತೆ. ಆ ಕಾರಣದಿಂದ ನೀವು ಈ ರೀತಿ ವ್ಯಕ್ತಿತ್ವವನ್ನು, ಒಂದು ಸಿಂಪ್ಲಿಸಿಟಿ, ಒಂದು ಸಾಧಾರಣ ವ್ಯಕ್ತಿಯಾಗಿ ನೀವು ವರ್ತನೆ ಮಾಡ್ಬೇಕಾಗಿರುತ್ತೆ. ನೀವು ಯಾವ ತರ ನೀವು ಪ್ರೀತಿ ವಾತ್ಸಲ್ಯದಿಂದ ಇದಕ್ಕೆ ಮುಂಚೆ ಇದ್ರು ಅದೇ ತರ ನಿಮ್ಮ ಸಂಬಂಧ ಬಾಂಧವ್ಯಗಳಲ್ಲಿ ನಿಮ್ಮ ತನವನ್ನ ಕಾಪಾಡ್ಕೊಳ್ಬೇಕಾಗಿರುವಂತಹ ಅವಶ್ಯಕತೆ ಈ ಅವಧಿಯಲ್ಲಿ ಇರುತ್ತೆ. ಇನ್ನು ವಿವಾಹಕ್ಕೆ, ಸಂತಾನಕ್ಕೆ ಪ್ರಯತ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳು ವೃಷಭ ರಾಶಿಯವರಿಗೆ ಸ್ವಲ್ಪ ಪರಿಹಾರಗಳು ಮಾಡ್ಕೋಬೇಕಾಗಿರುತ್ತೆ. ಏನಾದ್ರೂ ವೈಯಕ್ತಿಕ ಜಾತಕವನ್ನು ಪರಿಶೀಲನೆ ಮಾಡಿಕೊಂಡು ಅದರಲ್ಲಿ ಏನಾದ್ರೂ ಪರಿಹಾರಗಳು ಇದ್ದರಲ್ಲಿ ಅದನ್ನ ಪರಿಹಾರಗಳು ಮಾಡಿಸ್ಕೊಳ್ಬೇಕಾಗಿರುತ್ತೆ. ಇನ್ನು ಆರೋಗ್ಯಕ್ಕೆ ಸಂಬಂಧಪಟ್ಟು ಸ್ವಲ್ಪ ಕೀಲ್ ನೋವು ಮತ್ತು ಕಾಲಿನ ನೋವುಗಳು, ಈ ಸೊಂಟದ ನೋವುಗಳು ಮತ್ತು ಈ ಎಲುಬುಗಳಿಗೆ ಸಂಬಂಧಪಟ್ಟಿರುವಂತಹ, ಮೂಳೆಗಳಿಗೆ ಸಂಬಂಧಪಟ್ಟಿರುವಂತಹ ನೋವುಗಳು ಕಾಣಿಸ್ಕೊಳ್ಳೋದಕ್ಕೆ ಅವಕಾಶ ಬರುತ್ತೆ. ಈ ರೀತಿ ನೀವು ಆರೋಗ್ಯದಲ್ಲಿ ನೀವು ಹುಷಾರಾಗಿರ್ಬೇಕಾಗಿರುತ್ತೆ, ಪ್ರಿಕಾಷನ್ಸ್ ತಗೋಬೇಕಾಗಿರುತ್ತೆ. ಮುಖ್ಯವಾಗಿ ಗಾಡಿ ವೇಗವಾಗಿ ಚಲನೆ ಮಾಡುವುದು, ಮದ್ಯಪಾನ ಮಾಡಿ ಚಲನೆ ಮಾಡುವುದು, ಈ ರೀತಿ ಹೆಲ್ಮೆಟ್ ಇಲ್ಲದೆ ವೆಹಿಕಲ್ನ ಚಲನೆ ಮಾಡುವುದು, ಈ ರೀತಿ ವಿಷಯಗಳಿಗೆ ಸ್ವಲ್ಪ ದೂರ ಇರಬೇಕಾಗಿರುತ್ತೆ ಈ ಮಾಸದಲ್ಲಿ. ಮುಖ್ಯವಾಗಿ ಯಾವ ತರ ಪರಿಹಾರಗಳು ಮಾಡ್ಕೊಂಡ್ರೆ ಈ ಶನಿ ಮತ್ತು ರವಿ ಕೊಡುವಂತಹ ಫಲಗಳನ್ನ ಸ್ವಲ್ಪ ಉಪಶಮನ ಬರುತ್ತೆ ಅಂದ್ರೆ, ಶನಿವಾರದ ದಿನ ಈ ಕಪ್ಪು ಎಳ್ಳು ಮತ್ತು ಬೆಲ್ಲ ಸೇರಿಸಿರುವಂತಹ ಚಿಗಣಿ ಇರುತ್ತಲ್ವಾ, ಅದನ್ನ ನೀವು ದಾನ ಮಾಡೋದ್ರಿಂದ ಅಲ್ಲ ಶನಿ ಮಹಾತ್ಮನಿಗೆ ನಿವೇದನೆ ಮಾಡೋದ್ರಿಂದ ನಿಮಗೆ ಸಾಕಷ್ಟು ಶನಿ ಅದು ಒಳ್ಳೆಯ ಫಲಗಳು ಕೊಡುವುದಕ್ಕೆ ಆಸ್ಕಾರ ಬರುತ್ತೆ. ಮುಖ್ಯವಾಗಿ ಇನ್ನ ಭಾನುವಾರದಂದು ಸೂರ್ಯನ ಅನುಗ್ರಹಕ್ಕೋಸ್ಕರ, ರವಿಯ ಅನುಗ್ರಹಕ್ಕೋಸ್ಕರ ನೀವು ಏಕಭುಕ್ತ ವ್ರತ ಆ ದಿನ ಸ್ವಲ್ಪ ತುಂಬಾ ನಿಷ್ಠೆಯಿಂದ ಇರ್ಬೇಕಾಗಿರುತ್ತೆ. ಯಾವುದೇ ಮದ್ಯಪಾನ ಮಾಡ್ದಂಗೆ. ಆ ಭಾನುವಾರ ಅಂದ್ರೇನೆ ಸ್ವಲ್ಪ ಜನಕ್ಕೆ ಪಾರ್ಟಿ ಟೈಮ್ ಅನ್ನೋ ತರ ಮಾಡ್ಕೊಂಡ್ ಬಿಟ್ಟಿದ್ದಾರೆ. ಆದ್ರೆ ಈ ರವಿ ಗ್ರಹಕ್ಕೆ, ಸೂರ್ಯನಿಗೆ ಸಂಬಂಧಪಟ್ಟಿರುವಂತಹ ದಿನ ಆಗಿರೋ ಕಾರಣದಿಂದ ತುಂಬಾ ನಿಷ್ಠೆಯಿಂದ ಅವತ್ತು ನೀವು ಈ ಏಕಭುಕ್ತ ವ್ರತ ಅಂದ್ರೆ ಅವತ್ತೆಲ್ಲ ಉಪವಾಸ ಇದ್ದು ರಾತ್ರಿ ಸಮಯದಲ್ಲಿ ಸ್ವಲ್ಪ ಮಿತವಾಗಿ ಸ್ವಲ್ಪ ಅಲ್ಪಾಹಾರ ತಗೊಳ್ಳೋದ್ರಿಂದ ನೀವು ಏಕಭುಕ್ತ ವ್ರತವನ್ನ ಈ ಸೂರ್ಯನ ಅನುಗ್ರಹಕ್ಕೋಸ್ಕರ ಮಾಡುವುದು ಮತ್ತು ಕೆಂಪು ಹೂವು, ಕೆಂಪು ಹಣ್ಣಿನಿಂದ ಸೂರ್ಯನಿಗೆ ಅಭಿಷೇಕ ಮತ್ತು ನಿವೇದನೆ ಮಾಡಿಸೋದ್ರಿಂದ ನಿಮಗೆ ಸಾಕಷ್ಟು ಶುಭ ಫಲಗಳು ವೃಷಭ ರಾಶಿಯವರಿಗೆ ಈ ಅವಧಿಯಲ್ಲಿ ಬರುತ್ತೆ ಅಂತ ಹೇಳ್ತಾ, ವೃಷಭ ರಾಶಿಯವರಿಗೆ ಆ ಪರಮೇಶ್ವರನ, ಆ ಶ್ರೀಮನ್ನಾರಾಯಣನ ಅನುಗ್ರಹ ಇರಲಿ ಅಂತ ಭಾವಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.